ಶಾಂತಿ. ಎಲ್ಲಕ್ಕಿಂತ ಮುಖ್ಯವಾಗಿ ಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡಬೇಕು. ಬರೀ ದುಡ್ಡು ಸಿಗುತ್ತೆ ಅಂತಲ್ಲ. ನಾವಿಲ್ಲಿಗೆ ಬರುವಾಗ ಬ್ರಹ್ಮ ನಮ್ಮ ಹಣೆಯ ಮೇಲೆ ಹಣೆಯ ಬರಹವನ್ನು ಬರೆದು ಕಳಿಸಿರ್ತಾನೆ, ವಿಧಿ ಲಿಖಿತ ಹಣೆ ಬರಹ ಅಂತ. ಆ ಹಣೆಯ ಬರಹವನ್ನು ಅಳಿಸಿ ಸಕಲ ಭಾಗ್ಯವನ್ನು ಸೂಚಿಸುವ ರೇಖೆಯನ್ನು ಬರೆಯುವ ಶಕ್ತಿ ಇರೋದು ಲಕ್ಷ್ಮಿಗೆ ಮಾತ್ರ. ಹಾಗಾಗಿ ಲಕ್ಷ್ಮಿಯ ಪ್ರಾರ್ಥನೆ ಅತ್ಯಂತ ಮಹತ್ವವಾದದ್ದು. ಅದಕ್ಕೆ ಕಳೆದ ಕೆಲವು ದಿನಗಳಿಂದ ಕೊಲ್ಲಾಪುರಕ್ಕೆ ಹೋಗಿ ಮಹಾಲಕ್ಷ್ಮಿಯ ಸಾನ್ನಿಧ್ಯದಲ್ಲಿ ಅವಳ ಪೂರ್ಣ ಆಶೀರ್ವಾದ ಸಿಕ್ಕದ ಮೇಲೆ ಹೊರಡಬೇಕು ಅಂತ ಕೂತ್ಬಿಟ್ಟೆ. ಹಾಗಾಗಿ ಇವರು ಪಾಪ 12 ಗಂಟೆಗೆ ಬಂದು ಕಾಯ್ತಾಯಿದ್ರು, ನನಗೆ ಬರೋಕ್ಕಾಗಲೇ ಇಲ್ಲ. ಕೊನೆಗೆ ಅವಳ ಪೂರ್ಣ ಆಶೀರ್ವಾದ ಸಿಕ್ಕಿದ್ದು 2 ಗಂಟೆಗೆ ಆದಮೇಲೆ ವಾಪಸ್ ಬಂದೆ. 4 ವಿಚಾರಗಳನ್ನು ತಗೊಂಡು ಲಕ್ಷ್ಮಿ ಹತ್ರ ಹೋಗಿದ್ದು. ಯಾಕಂದರೆ ಎಲ್ಲ ಕಡೆ ಲಕ್ಷ್ಮೀ ಹೃದಯ ರಹಸ್ಯ ಹೋಮ ಮಾಡಿಸ್ತಾ ಬಂದ್ಬಿಟ್ವಿ. ಬೆಳಗಾಮಲ್ಲಿದೆ ಶುಕ್ರವಾರದ ದಿನ ಬೆಳಗಾವಿನಲ್ಲಿ. ಆದರೆ ಫಲ ನೀಡ್ತಾ ಇದೆ, ಇಲ್ಲ ಅಂತಲ್ಲ. ಅದರದ್ದು ಪೂರ್ಣವಾಗಿ ಸಿದ್ಧಿಯಾಗಿ ನನಗೆ 4 ವಿಚಾರಗಳಲ್ಲಿ ಸಿದ್ಧಿ ಬೇಕಾಗಿತ್ತು. ಒಂದು ಸಂತಾನಕ್ಕಾಗಿ, 2 ಹಣಕಾಸಿನ ಸಮಸ್ಯೆಗಾಗಿ, 3 ಆರೋಗ್ಯಕ್ಕಾಗಿ, 4ನೇದು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ. ಈ 4ನ್ನು ತಾಯಿ ಮುಂದಿಟ್ಟು ಪಟ್ಟಿ ಹಿಡಿದು ಕೂತಿದ್ದೆ, ನೀನು ಆಶೀರ್ವಾದ ಮಾಡುವವರಿಗೆ ಹೋಗಲ್ಲ ಅಂತೇಳಿ. ಅಲ್ಲಿ ಸತ್ಸಂಗಕ್ಕೆ ಹೋಗಿರಲಿಲ್ಲ, ನನ್ನ ಜೊತೆ ಯಾರನ್ನೂ ಕರ್ಕೊಂಡು ಹೋಗಿರಲಿಲ್ಲ, ಅವರನ್ನು ಕರ್ಕೊಂಡು ಹೋಗಿರಲಿಲ್ಲ. ಯಾಕಂದರೆ ತಾಯಿ ಹತ್ರಕ್ಕೆ ಹೋದಾಗ ಮತ್ತೆ ಎಲ್ಲ ಯಾವ ಏರ್ಪಾಡು ಮಾಡ್ಕೊಂಡು ಹೋಗಿರಲಿಲ್ಲ, ಎಲ್ಲಿ ಉಳಿಬೇಕು ಏನು ಅಂತ. ನೀನು ಎಲ್ಲಿ ಉಳಿಸ್ತೀಯ ಅಲ್ಲಿ ಉಳಿ, ನೀನು ಎಲ್ಲಿರಿಸ್ತೀಯ ಅಲ್ಲಿರು, ನೀನು ನಂಗೆ ಆಶೀರ್ವಾದ ಮಾಡೋ ತನಕ ನಾನು ಹೋಗಲ್ಲ. ಹಾಗಾಗಿ ಲಕ್ಷ್ಮಿಯ ಸ್ಮರಣೆಯನ್ನು ಮಾಡು. ಬಹಳ ಆನಂದವಾಯ್ತು ಇವತ್ತು ಹೊರಟಾಗ. ದೇವಸ್ಥಾನದಿಂದ ನಾನು ಹೊರಟಾಗ ಹೆಚ್ಚು ಕಮ್ಮಿ 1 ಗಂಟೆ 15 ನಿಮಿಷ ಇರ್ಬೋದು. ಬೆಳಗಿನ ಜಾವದಿಂದ ಕೂತಿದ್ದಕ್ಕೆ 3, 4, 5 ದಿನ ಕೂತು ಕೊನೆಗೆ ಇವತ್ತು ಪೂರ್ಣ ಆಶೀರ್ವಾದ ಸಿಕ್ಕದ್ಮೇಲೆ ಅಲ್ಲಿಂದ ಹೊರಟಿದ್ದಾಯ್ತು. ಬಂದ್ರೆ ಜೊತೆ ಹೇಳು ಲಕ್ಷ್ಮಿಯನ್ನ. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಕುಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಜ್ಞೇ ಸರ್ವವರದೆ ಸರ್ವದುಷ್ಟಭಯಂಕರಿ ಸರ್ವದುಃಖಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿಬುದ್ಧಿಪ್ರದೇ ದೇವಿ ಭುಕ್ತಿಮುಕ್ತಿಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ.
ಆದ್ಯಂತರಹಿತೆ ದೇವಿ ಆದ್ಯಶಕ್ತಿ ಮಹೇಶ್ವರಿ ಯೋಗಾಗ್ನೇ ಯೋಗ ಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸ್ಥೂಲ ಸೂಕ್ಷ್ಮ ಮಹಾರೌದ್ರೆ ಮಹಾಶಕ್ತೆ ಮಹೋದರೆ ಮಹಾಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಪದ್ಮಾಸನಸ್ಥಿತೆ ದೇವಿ ಪರಬ್ರಹ್ಮಸ್ವರೂಪಿಣಿ ಪರಮೇಶಿ ಜಗನ್ಮಾತಾ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ವೇತಾಂಬರಧರೆ ದೇವಿ ನಾನಾಲಂಕಾರಭೂಷಿತೆ ಜಗಸ್ಥಿತೆ ಜಗನ್ಮಾತಾ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮಾಷ್ಟಕಸ್ತೋತ್ರಂ ಯಃ ಪಠೇದ್ ಭಕ್ತಿಮಾನ್ಯರಃ ಸರ್ವಸಿದ್ಧಿಮಮಾಪ್ನೋತಿ ರಾಜ್ಯಂ ಪ್ರಾಪ್ನೋತಿ ಸರ್ವದಾ. ಏಕಕಾಲೇ ಪಠೇ ನಿತ್ಯಂ ಮಹಾಪಾಪವಿನಾಶನಂ ದ್ವಿಕಾಲಂ ಯಃ ಪಠೇ ನಿತ್ಯಂ ಧನಧಾನ್ಯಸಮನ್ವಿತಃ ತ್ರಿಕಾಲಂ ಯಃ ಪಠೇ ನಿತ್ಯಂ ಮಹಾಶತ್ರುವಿನಾಶನಂ ಮಹಾಲಕ್ಷ್ಮೀರ್ಭವೇ ನಿತ್ಯಂ ಪ್ರಸನ್ನವರದಾ ಶುಭೌ. ಮೊದಲು ಲಕ್ಷ್ಮಿಯನ್ನೇನಪ್ಪ ಕೇಳಬೇಕು ಅಂದರೆ, ಅಮ್ಮ ಸರ್ವ ಮಾಂಗಲ್ಯಯುತಿಯಾಗಿ ಯಾವಾಗಲೂ ನನ್ನ ಮನೆಯಲ್ಲಿ ಇದ್ಬಿಡು ಅನ್ನೋದೇ ಮೊದಲನೇ ಪ್ರಾರ್ಥನೆ ಆಗಬೇಕು. ಆಮೇಲೆ ಮಿಕ್ಕಿದ ವಿಚಾರಗಳೆಲ್ಲವ. ಮೊದಲು ನನ್ನ ಮನೆಯಲ್ಲಿ ಸರ್ವ ಮಾಂಗಲ್ಯಯುತಿಯಾಗಿ ಯಾವಾಗಲೂ ಇದ್ಬಿಡು. ನಿಟ್ಟಿ ಕೂತ್ಕೋ, ಲಕ್ಷ್ಮಿಯನ್ನು ಸ್ಮರಣೆ ಮಾಡ್ತಾ ಹೇಳ್ಕೊಟ್ಟಾಗ ಹೇಳು, ಕೇಳ್ಕೊ ನನ್ನ ಮನೇಲಿರು ಅಂತ. ಮಂಗಳವಾರ ಇರಬೇಕು ಇವತ್ತು, ಹೌದಾ? ಕೇಳ್ಕೊ. ಲಕ್ಷ್ಮೀಂ ದಿವ್ಯೈ ಗಜೇಂದ್ರೈ ಮಣಿಗಣಖಚಿತೈ ಸ್ನಾಪಿತ ಹೇಮಕುಂಭೈಃ ನಿತ್ಯಂ ಸಾ ಪದ್ಮಹಸ್ತ ಮಮ ವಸತು ಗೃಹೇ ಸರ್ವಮಾಂಗಲ್ಯಯುಕ್ತಾ. ಲಕ್ಷ್ಮೀಂ ದಿವ್ಯೈ ಗಜೇಂದ್ರೈ ಮಣಿಗಣಖಚಿತೈ ಸ್ನಾಪಿತ ಹೇಮಕುಂಭೈಃ ನಿತ್ಯಂ ಸಾ ಪದ್ಮಹಸ್ತ ಮಮ ವಸತು ಗೃಹೇ ಸರ್ವಮಾಂಗಲ್ಯಯುಕ್ತ.
ಅಮ್ಮ ಮಹಾಲಕ್ಷ್ಮಿ, ಲಕ್ಷ್ಮೀಂ ದಿವ್ಯೈ ಗಜೇಂದ್ರೈ ಮಣಿಗಣಖಚಿತೈ ಸ್ನಾಪಿತ ಹೇಮಕುಂಭೈಃ ನಿತ್ಯಂ ಸಾ ಪದ್ಮಹಸ್ತ ಮಮ ವಸತು ಗೃಹೇ ಸರ್ವಮಾಂಗಲ್ಯಯುಕ್ತ. ಇವತ್ತು ನಮ್ಮ ಶ್ರೀನಿವಾಸ್ ಕೇಳಿದೆ ಹೀಗೆ ನಾಲ್ಕು ಕಂಡ್ರಿ ಅಂತ, ಅದು ಅವರೆಲ್ಲ ಪ್ರಿಂಟ್ ಮಾಡಿಸು ತರಿಸಿಟ್ಬಿಟ್ಟಿದ್ದಾರೆ. ಇದನ್ನು ಶುಕ್ರ ಕೊಡೋಕ್ಕೆ ಏರ್ಪಾಡು ಮಾಡಬೇಕು ಶ್ರೀನಿವಾಸ್. ಅದಕ್ಕಾಗಿ ಪ್ರಾರ್ಥನೆ ಎಲ್ಲರೂ ಹೇಳ್ಬೋದು, ಇದರಲ್ಲಿ ಏನು ಬರೀ ಸಂತಾನ ಆಗಬೇಕು ಅಂತನೂ ಅಲ್ಲ. ಏಕೆಂದರೆ ಪೌತ್ರ ಪೌತ್ರ ಪುತ್ರ ಪೌತ್ರ ಪ್ರಧಾಯಿನಿ ಅಂತ ಮಕ್ಕಳು ಮೊಮ್ಮಕ್ಕಳು ಎಲ್ಲವ. ಹಾಗಾಗಿ ಬರೀ ಸಂತಾನದ ಅಪೇಕ್ಷೆಯವರೇ ಅಂತಲ್ಲ. ಹೇಳು, ಸಂತಾನ ಲಕ್ಷ್ಮಿ ನಮಸ್ತೇಸ್ತೋ ಪುತ್ರ ಪೌತ್ರ ಪ್ರದಾಯಿನಿ ಸಂತಾನ ಲಕ್ಷ್ಮಿ ವಂದೇಹಂ ಪುತ್ರಾನ್ ದೇಹಿ ಧನಂ ದೇಹಿ ಸರ್ವಕಾಮಾಶ್ಚ ದೇಹಿ ಮೇ. ಎರಡನೇದು ಹಣಕಾಸಿನ ತೊಂದರೆ ನಿವಾರಣೆಗೆ ಧನಲಕ್ಷ್ಮಿ. ಈ ನಾಲ್ಕನೇ ಇವತ್ತು ಅಲ್ಲೇ ಸಿದ್ಧಿ ಮಾಡ್ಕೊಳ್ಳೋದು ಹೊರಡಲ್ಲ ಅಂತ ಗೊತ್ತಿತ್ತು. ಧನಲಕ್ಷ್ಮಿ ನಮಸ್ತೇಸ್ತೋ ಸರ್ವದಾರಿದ್ರ್ಯನಾಶಿನಿ ಧನಂ ದೇಹಿ ಶ್ರಿಯಂ ದೇಹಿ ಸರ್ವಕಾಮಾಶ್ಚ ದೇಹಿ ಮೇ. ಮೂರನೇದು ಬಹಳ ಮುಖ್ಯವಾದ ಆರೋಗ್ಯಕ್ಕಾಗಿ. ಆರೋಗ್ಯ ಲಕ್ಷ್ಮಿ ನಮಸ್ತೇಸ್ತೋ ಸರ್ವರೋಗ ನಿವಾರಿಣೆ ಆರೋಗ್ಯ ಲಕ್ಷ್ಮಿ ವಂದೇಹಂ ಆಯುರ್ದೇಹಿ ಶ್ರಿಯಂ ದೇಹಿ ಸರ್ವಕಾಮಾಶ್ಚ ದೇಹಿ ಮೇ. ವಿದ್ಯೆಗಾಗಿ ಎಲ್ಲರದ್ದು ಅದೊಂದು ಸಮಸ್ಯೆ, ಮಕ್ಕಳು ಸರಿಯಾಗೋದಿಲ್ಲ ಅಂತ. ವಿದ್ಯಾಲಕ್ಷ್ಮಿ ನಮಸ್ತೇಸ್ತೋ ಬ್ರಹ್ಮ ವಿದ್ಯಾ ಸ್ವರೂಪಿಣಿ ವಿದ್ಯಾಂ ದೇಹಿ ಕಲಾಂ ದೇಹಿ ಸರ್ವಕಾಮಾಶ್ಚ ದೇಹಿ ಮೇ. ಹೇಳು, ಸರ್ವಮಂಗಲ ಜಯ ನಾರಾಯಣಿ ನಮೋಸ್ತುತೆ, ಜಯ ನಾರಾಯಣಿ ನಮೋಸ್ತುತೆ. ಮಿಕ್ಕಿದೆಲ್ಲ ನಾಳೆ ಸತ್ಸಂಗದಲ್ಲಿ. ಇದ್ರ ಮಧ್ಯದಲ್ಲಿ ಪ್ರೇರಣೆ ಇನ್ನೊಂದು ಕಡೆಗೆ ಹೋಗಲೇಬೇಕು ಅಂತ ಅನಿಸಿ ಹೋಗಿದ್ದು ಅಂದರೆ ಇನ್ನೆಲ್ಲೂ ಬೇರೆ ಸುತ್ತಕ್ಕೆ ಹೋಗಲಿಲ್ಲ. ಗೋಂದಾವಲೆ ಬ್ರಹ್ಮಚೈತನ್ಯ ಮಹಾರಾಜರು ಯಾತಕ್ಕೆ ಅಲ್ಲಿಗೆ ಹೋಗಬೇಕು ಅಂತ ಅನ್ನಿಸ್ತು ಅಂದರೆ, ಅವರ ಜೀವನದಲ್ಲಿ ಇದೆಲ್ಲ ಬಹಳ ಹಳೆ ಕತೆಗಳಲ್ಲ, ಕೇವಲ ಒಂದು 100-120 ವರ್ಷಗಳ ಹಿಂದೆ ನಮ್ಮ ಕಣ್ಣಿಗೆ ಕಾಣೋ ಹಾಗೆಯೇ. ನಾವೇನು ಪೂಜೆ ಮಾಡ್ತೀವಿ, ಕಲ್ಲಿನ ವಿಗ್ರಹ ಇಟ್ಕೊಂಡು ಮಾಡಿದ್ರೆ ಅದು ಕಲ್ಲಲ್ಲ, ಮಣ್ಣಿನ ವಿಗ್ರಹ ಇಟ್ಕೊಂಡು ಮಾಡಿದ್ರೆ ಮಲ್ಲಲ್ಲ, ಲೋಹದ ವಿಗ್ರಹ ಇಟ್ಕೊಂಡು ಮಾಡಿದ್ರೆ ಲೋಹ ಅಲ್ಲ, ಅದು ವಾಸ್ತವವಾದ ಭಗವಂತನೇ. ಬಹಳ ವಿಶೇಷವಾದದ್ದು. ಯಾಕೆಂದರೆ ಅವರ ಜೀವನ ಚರಿತ್ರೆನ ಸುಮ್ಮನೆ ಇಲ್ಲಿವರೆಗೂ ಬಂದಿದ್ದೀನಲ್ಲ, ರಾತ್ರಿ ಹೋಗಕ್ಕೆ ಮಲಗಕ್ಕೆ ಮುಂಚೆ ಮಹಾಲಕ್ಷ್ಮಿ ದೇವಸ್ಥಾನದಿಂದ ಸುಮ್ಮನೆ ಯಾರೋ ಕೊಟ್ಟರು, ಗೋಂದಾವಲೆ ಮಹಾರಾಜರು ಇಲ್ಲಿ ಹತ್ರ ಅಂಥೇಳಿ. ಹಾಗಾಗಿ ಅಲ್ಲಿ ಹೋದಾಗ ಬಹಳ ಆನಂದವಾಯಿತು. ಅವರು ಒಂದ್ಸರಿ ಅವರ ಜೀವನ ಚರಿತ್ರೆಯಲ್ಲೊಂದು ಬರುತ್ತೆ, ಅವರು ರಾಮನಾಮವನ್ನು ಇಡೀ ಜಗತ್ತಿಗೆ ಸಾರ್ತಾರೆ. ರಾಮ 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 ಇವತ್ತಿಗೂ ಅಲ್ಲಿಂದ ಪ್ರಸಾರ ಆಗತ್ತೆ ಅಂತ ಕೇಳಿ ಬಹಳ ಸಂತೋಷಪಟ್ಟೆ. ರಾಮನಾಮನ ವಿಶೇಷವಾಗಿ ಅವರು ಬೇರೆ ಇನ್ನೇನಿಲ್ಲ, ರಾಮನಾಮನ ಎಲ್ಲ ಕಡೆ ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ರಾಮನಾಮ ಹರಡ್ತಿದ್ದಾರೆ ಅಂತ ನಾನು ಹೋಗಿದ್ದಲ್ಲ. ಅಲ್ಲಿ ನನ್ನ ಮನಸ್ಸೆಳೆದಿದ್ದು ಹೋಗಲೇಬೇಕು ಅನ್ಸಿದ್ದು ಯಾಕೆಂದರೆ ಅವರು ಆಮೇಲೆ ಪೂರ್ತಿ ಜೀವನ ಚರಿತ್ರೆ ಓದಿದೆ, ಅದೆಲ್ಲ ಹೇಳ್ತಾ ಹೋದರೆ ನನ್ನ ಟೈಮ್ ಮುಗಿದೋಯ್ತು, 7:15 ನಿಲ್ಲಿಸಬೇಕಾಗಿತ್ತು. ಆಗಲಿ, ಅದರೊಳಗೆ ಒಂದು ಮುಖ್ಯವಾದ ಘಟನೆ ನಮಗೆ ಮನಸ್ಸು ಆಗತ್ತೆ. ಒಂದ್ಸರಿ ಅವರು ಆ ಗೋಂದಾವಲೆಯಿಂದ ಸ್ವಲ್ಪ ಯಾರ ನಡವಳಿಕೆಯಿಂದಲೋ ಏನೋ ಸ್ವಲ್ಪ ಬೇಜಾರು ಮಾಡ್ಕೊಂಡು ಅವರು ನೈಮಿಷಾರಣ್ಯಕ್ಕೆ ಹೊರಟೋಗ್ಬಿಡ್ಬೇಕು ಅಂಥೇಳಿ ಭಕ್ತ ಹೊರಟು ಬಿಡ್ತಾರೆ. ಕುದುರೆ ಗಾಡಿ ಆ ಕಾಲದಲ್ಲಿ ಅದೇ ಕುದುರೆ ಗಾಡಿ ತರಿಸಿ ಕೂತ್ಕೋತಾ ಇದ್ದಾರೆ. ಅಷ್ಟೊತ್ತಿಗೆ ಭಕ್ತ ಜನ ಎಲ್ಲ ಬಂದು ಎಲ್ಲ ಭಕ್ತರ ಕಣ್ಣೀರು ಹಾಕಿ ಹೋಗಬೇಡಿ ಅಂತ ಪ್ರಾರ್ಥನೆ ಮಾಡ್ತಿದ್ದಾರೆ, ಆಶೀರ್ವಾದ ತಗೋತಾ ಇದ್ದಾರೆ. ಇವರು ಕುದುರೆ ಗಾಡಿ ಹತ್ತು ಕೂತ್ಕೋತಾರೆ, ಇನ್ನು ಅವನು ಹೊರಡಬೇಕು. ಅಷ್ಟೊತ್ತಿಗೆ ಯಾರೋ ಒಬ್ಬ ಓಡಿ ಬರ್ತಿದ್ದಾನೆ. ಇದು ಕತೆ ಅಲ್ಲ, ಭ್ರಮೆ ಅಲ್ಲ, ವಾಸ್ತವವಾಗಿ ಈಗ 100-120 ವರ್ಷಗಳ ಹಿಂದೆ ನಡೆದು ಹೋಗಿದ್ದ ಘಟನೆ. ಬಂದು ಹೇಳ್ತಾ ಇದ್ದಾನೆ, ರಾಮನ ಕಣ್ಣೀರಲ್ಲಿ, ಸೀತೆಯ ಕಣ್ಣೀರಲ್ಲಿ, ಲಕ್ಷ್ಮಣ ಕಣ್ಣೀರಲ್ಲಿ ಕಣ್ಣೀರು ಹರಿತಾ ಇದೆ.
ಅಂತ ಅವರೇ ಸ್ಥಾಪನೆ ಮಾಡಿದ್ದು. ಹಾಗಂದ ತಕ್ಷಣ ಅವರು ಕುದುರೆ ಗಾಡಿಯಿಂದ ಎಳೆದು ನೆಗೆದು ಓಡ್ ಬಂದು ನೋಡ್ತಾರೆ, ಮೂರು ಜನರ ಕಣ್ಣಲ್ಲಿ ಕಣ್ಣೀರು ಹರಿತಾ ಇದೆ. ನಾವು ಪೂಜೆ ಮಾಡೋದು ಕಲ್ಲಲ್ಲ, ಅದೊಂದು ಪ್ರತ್ಯಕ್ಷ ಅನುಭವ. ಆಮೇಲೆ ಕೇಳ್ಕೊತಾರೆ, ಏನು ರಾಮ, ನಾನು ಇಲ್ಲಿಂದ ಹೊರಟ್ಬಿಡ್ತೀನಿ ಅಂತ ನಿನಗೆ ಬೇಸರನ, ನೀನು ಹೋಗೋ ಬೇಡ ಅಂತಂದರೆ ನಾನು ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ ಅಂಥೇಳಿ ಒಳ್ಳೆ ವಸ್ತ್ರವನ್ನು ತರಿಸಿ ಕಣ್ಣೀರನ್ನು ಒರೆಸಿದ ಮೇಲೆ ಆ ಕಣ್ಣೀರು ನಿಂತ್ಕೊಂತು ಅಂಥೇಳಿ. ಹಾಗಾಗಿ ನಮ್ಮ ಗುರಿನೂ ಇದನ್ನೇ ಹೇಳ್ಕೊಂಡು ಹೋಗ್ತಾ ಇರೋದು. ಭಗವಂತ ಕೇವಲ ಪೂಜಿಸುವ ಮೂರ್ತಿ ಅಲ್ಲ, ಅದೊಂದು ಪ್ರತಿಸ್ಪಂದಿಸುವ ಚೈತನ್ಯ. ಈ ಶ್ಲೋಕ ಹೇಳ್ಕೊಂಬಿಟ್ರೆ ಆಗತ್ತಾ? ಆಗತ್ತೆ, ಮಾಡಿ ನೋಡು. ಅದಾಗಬೇಕು ಅಂತಲೇ ಹೋಗಿ ಅನುಷ್ಠಾನ ಮಾಡೋದ್ರ ಶಕ್ತಿನ ಪೂರ್ತಿ ಪಡ್ಕೊಂಬಂದು ನಿಂಗೆ ಕೊಡ್ತಾ ಇರೋದು. ಬರೀ ಒಂದು ಸ್ತೋತ್ರ ಹೇಳಕ್ಕಲ್ಲ ಅಲ್ಲ ಹೋಗೋದು. ನೀನೇನು ಮಾಡ್ತೀಯ ಅದು ಪ್ರತಿಸ್ಪಂದಿಸುತ್ತೆ. ಭಗವಂತ ಕೇವಲ ಪೂಜಿಸುವ ಮೂರ್ತಿ ಅಲ್ಲ, ಅದೊಂದು ಪ್ರತಿಸ್ಪಂದಿಸುವ ಚೈತನ್ಯ. ಲಕ್ಷಾಂತರ ಜನರ ಜೀವನದಲ್ಲಿ ನಂಬಲಸದಳವಾದ ಘಟನೆಗಳು ನಡೆದು ಭಗವಂತ ತಾನಿದ್ದೀನಿ, ಜಗನ್ಮಾತೆ ನಾನಿದ್ದೀನಿ ಅಂತ ತೋರಿಸ್ತಾ ಇದ್ದಾಳೆ. ಅದನ್ನ ನಿನಗೆ ಅರಿವು ಮಾಡಿಕೊಡ್ಬೇಕು ಅಂತ ನಾವು ಸತ್ಸಂಗಗಳನ್ನು ಮಾಡ್ತಾ ಈ ವಯಸ್ಸಲ್ಲೂ ಸುತ್ತಾ ಇರೋದೆಲ್ಲ ಬರೀ ಈ ದೇಶ ಅಲ್ಲ, ಹೊರದೇಶಕ್ಕೂ ಹೋಗಿ, ನಾನು ಹೋಗಿದ್ದೆಲ್ಲ ಅವ್ರು ಕರೆಸ್ಕೊಂಡಿದ್ದು. ಈ ಸರಿ ಎಲ್ಲಿಗೂ ಹೋಗೋದು ಬೇಡ ಅಂದ್ಕೊಂಡಿದ್ದೆ, ಆದರೆ ಇಂಗ್ಲೆಂಡು ಐರ್ಲೆಂಡಿಂದ ಬರಲೇಬೇಕು ಅಂತ ಅವರೆಲ್ಲ ವೀಸಾ ಎಲ್ಲ ರೆಡಿ ಮಾಡಿಸಿದ್ದಾರೆ. ಹಾಗಾಗಿ ಅಲ್ಲಿಗೆ ಹೋಗಿ ಬರಬೇಕು, ದುಬೈಗೊಂದು ಬರಬೇಕು, ಎರಡು ಕಡೆಗಾರು ಹೋಗಲೇ ಬರಬೇಕು ಅಂತೇಳಿ. ಮುಂದಿನ ವರ್ಷಕ್ಕೆ 2025ಕ್ಕೆ ಪೂರ್ತಿ ಅಮೇರಿಕಾದವ್ರು ಬುಕ್ ಮಾಡ್ಕೊಂಬಿಟ್ಟಿದ್ದಾರೆ ಎಲ್ಲ ಸ್ಟೇಟುವೆ, ನ್ಯೂಯಾರ್ಕ್, ಕ್ಯಾಲಿಫೋರ್ನಿಯಾ, ವಾಷಿಂಗ್ಟನ್ ಎಲ್ಲ ಕಡೆಗೆ ಒಂದು ರೌಂಡ್ ಪೂರ್ಣವಾಗಿ ಹೋಗಿ ಬರಬೇಕು. ಯಾಕೆಂದರೆ ಭಗವಂತ ಅಂದರೆ ನೀವು ಬರೀ ಕೈ ಮುಗಿ ತೀರ್ಥ ಕುಡಿ ಪ್ರಸಾದ ತಿನ್ನೋ ಅಲ್ಲ, ಅದೊಂದು ರೆಸ್ಪಾಂಡಿಂಗ್ ಎಂಟಿಟಿ, ಅದು ಸ್ಪಂದಿಸುತ್ತೆ, ಪ್ರತಿಸ್ಪಂದಿಸುತ್ತೆ. ನೂರಾರು ಕಥೆಗಳು ನಮ್ಮಲ್ಲಿ ಬಂದು ಹೋಗ್ಬಿಟ್ಟಿದೆ, ಘಟನೆಗಳು ನಡೆದು ಹೋಗ್ಬಿಟ್ಟಿದೆ. ಹಾಗಾಗಿ ನಾವು ಪೂಜೆ ಮಾಡ್ತಕ್ಕಂಥದ್ದು ಬರೀ ಒಂದು ವಿಗ್ರಹ ಅಲ್ಲ, ಒಂದು ಕಲ್ಲಲ್ಲ, ಏನೂ ಅಲ್ಲ, ಅದು ಅತ್ಯಂತ ಪ್ರತಿಸ್ಪಂದಿಸುವ ಮಹಾ ಚೈತನ್ಯ. ಹಾಗಾಗಿ ಅಲ್ಲಿಗೆ ಬಹಳ ನನಗೆ ಕುತೂಹಲಕ್ಕೋಸ್ಕರ ಅಲ್ಲಿ ಹೋಗಿ ಅವರ ಸಮಾಧಿ ಸ್ಥಳಕ್ಕೆ ನಮಸ್ಕಾರ ಮಾಡಿ, ಬ್ರಹ್ಮ ಚೈತನ್ಯ ಮಹಾರಾಜರ ನಮಸ್ಕಾರ ಮಾಡಿ ಬಂದಿದ್ದೆ. ಹಾಗಾಗಿ ನೀನು ಅನ್ಕೊಂಡ ಹಾಗಲ್ಲ, ಬರೀ ಒಂದು ಪ್ರಾರ್ಥನೆ ಮಾಡಿದ್ರೆ ಆಗತ್ತಾ? ಆಗತ್ತೆ, ಮಾಡಿ ನೋಡು ಅಂತ ಚಾಲೆಂಜ್ ಮಾಡ ನಾನು ಹೇಳ್ತೀನಿ, ಮಾಡಿ ನೋಡು. Yes, it happens. ಅದು ಈಗ ಮರೆಯಾಗಿ ಹೋಗ್ತಾ ಇತ್ತು. ಬರೀ ಭಗವಂತ ಅಂದರೆ ಪೂಜೆ ಮಾಡಿಸ್ಕೊಳಕ್ಕೆ ಮಾತ್ರ ಇರೋದು ಅಂತನ್ನೋ ಸ್ಥಿತಿಗೆ ಬಂದಿದ್ರಿಂದ, ಅಲ್ಲ, ಭಗವಂತ ಅಂದರೆ ಬರೀ ಪೂಜೆ ಮಾಡಿಸ್ಕೊಳ್ಳೋನಲ್ಲ, ನಿನಗೆ ಪ್ರತಿಸ್ಪಂದಿಸ್ತಾನೆ ಅನ್ನೋದು ಗೊತ್ತಾಗಬೇಕು ಅನ್ನೋಕ್ಕೋಸ್ಕರವೇ ಈ ಸತ್ಸಂಗಗಳು, ಈ ಹೋಮಗಳು, ಹವನಗಳು ಮಾಡ್ತಾ ಹೋಗ್ತಿರೋದೆಲ್ಲ ಅದಕ್ಕೋಸ್ಕರನೇ. ಏನೋ ಒಂದು ಹೋಮ ಮಾಡು, ಒಂದು ಊಟ ಹಾಕೋದಲ್ಲ, ನೀನು ಅಲ್ಲಿ ಬಂದು ಕೂತ್ಕೊಂಡು ಏನು ಅನ್ಕೋತಿ ಅದು ನಡಿಲೇಬೇಕು.
ಮನಸ್ಸಿನಲ್ಲಿ ನೀನೇನಾದ್ರು ಅಂದ್ಕೊಂಡ್ರೆ ಅದು ನಡಿಲೇಬೇಕು. ಇಲ್ಲಿ ಅದರ ಹೋಮದ ಅರ್ಥವೇ ಇಲ್ಲ. ಸುಮ್ಮನೆ ಬೆಂಕಿಗೆ ತುಪ್ಪ ಹಾಕೋದಲ್ಲ.
ಭಾಳ ಆಗಿದೆ. ನನಗಂತೂ ಸಂಪೂರ್ಣ ಆಗಿದೆ ಅಪ್ಪ.
ಅಲ್ಲ, ಅಲ್ಲಿ ಸಾವಿರಾರು ಜನ ಬರ್ತಾರಲ್ಲ, ಅಲ್ಲಿ ಬರೋರು ಕೇಳ್ಕೊಳ್ಳೋರು ಬರೋದು ಕಡಿಮೆ. ಈಗ 2000 ಜನ ಸೇರಿದ್ರೆ ಒಂದು 200 ಜನವೂ ನಂಗೆ ಅದು ಬೇಕು ಅಂತ ಕೇಳಿ, 1800 ಜನ ಎಲ್ಲ ನನಗೆ ಅದಾಯಿತು ಇದಾಯಿತು ಅಂತ ಹೇಳ್ಕೊಳಕ್ಕೆ ಬರೋರೆ. ಅದ್ರ ಸಮಯ ಇರಲ್ಲ ಅಷ್ಟೇ ಅಪ್ಪಾಜಿ ಕೇಳುವಷ್ಟು. ಹಾಗಾಗಿ ನೀನು ಅಂದ್ಕೊಂಡ ಹಾಗಲ್ಲ. ಭಗವಂತ ಅಂತಂದರೆ it's a responding entity. When you make a correct stimuli, it responds. ಹಾಗಾದ್ರೆ ನಾವು ಏನು ಮಾಡಬೇಕು? ಅದನ್ನು ಮಾಡಬೇಕಾದ್ರೆ ಕಾಡಿಗೆ ಹೋಗ್ಬೇಕಾ? ತಪಸ್ ಮಾಡಬೇಕಾ? ಏನೂ ಮಾಡಬೇಡ. ಚೂಡಿದಾರ್ ಚೇಂಜ್ ಮಾಡಿ ಸೀರೆನೂ ಉಟ್ಕೋಬೇಡ, ಚೂಡಿದಾರಲ್ಲೇ ಇರು. But you have to change your vision. ನಮ್ಮ ದೃಷ್ಟಿಕೋನ ಬದಲಾವಣೆ. Don't change your, ನಮ್ಮ ಗುರುಗಳು ನಮ್ಗೆ ಹೇಳ್ಕೊಟ್ಟಿದ್ದಿದೆ, don't change your activity, change your vision. ನೀವು ಇಂಜಿನಿಯರಾ, ಅದೇ ಕೆಲಸ ಮಾಡಿ, ಬಿಟ್ಟು ಬಂದ್ಬಿಡ್ಬೇಡಿ ಭಗವಂತ ಬೇಕು ಅಂತ ಆ ಕೆಲಸ ಮಾಡಿ, ಬಟ್ ಚೇಂಜ್ your vision. ಇದನ್ನೆಲ್ಲ ಇಡೀ ನಮ್ಮ ಭಾರತೀಯ ಪರಂಪರೆ ಹೇಳ್ಕೊಂಬಂದಿದೆ. ಇದನ್ನು ನೀನೆಲ್ಲ ಬಿಟ್ಟು ಹೋಗು ಅಂತ ಎಲ್ಲೂ ಹೇಳಿಲ್ಲ. ಇತ್ತೀಚೆಗೆ ಬಂದಂತಹ ಬಸವಣ್ಣನವರು ವಿಶ್ವಗುರು ಹೇಳಿದ್ದು ಅಷ್ಟೇ, ಕಾಯಕವೇ ಕೈಲಾಸ. ಕಾಯಕ ಮಾಡ್ತಾನೆ ಕೈಲಾಸ ಕಾಣಬೇಕು. ಎಲ್ಲ ಬಿಟ್ಟು ಕೂತ್ಕೊಂಡು ಓಂ ನಮಃ ಶಿವಾಯ ಅಂದರೆ ಶಿವ ಸಿಗಲ್ಲ. That is how ನಮ್ಮ ಭಾರತೀಯ ಪರಂಪರೆನೇ ಎಲ್ಲ ಮಹಾತ್ಮರು ಅದನ್ನೇ ಕಂಡ್ಕೊಂಬಂದ ಸತ್ಯ. ನಿನ್ನ ಕೆಲಸವನ್ನು ನೀ ಮಾಡ್ತಾ ಅಲ್ಲಿ ಭಗವಂತನನ್ನು ಕಾಣುವಂತ. ಹಾಗಾಗಿ ನಾನು ಕೂಡ ಬ್ಯಾಂಕಲ್ಲಿ 40 ವರ್ಷಗಳಾಗಿ, ಈ ನವೆಂಬರ್ ಬಂದರೆ 5 ವರ್ಷ ಆಗುತ್ತೆ ನನಗೆ ರಿಟೈರ್ ಆಗಿ. ಮಡಿಕೇರಿ ನನ್ನ ಲಾಸ್ಟ್ ಡೆಪ್ಟಿ ರೀಜನಲ್ ಮ್ಯಾನೇಜರಾಗಿ ರಿಟೈರ್ ಆದೆ. ನೀನೇನು ಕೆಲಸ, ನಿನ್ನ ಕೆಲಸಕ್ಕೂ ಭಗವಂತಂಗೋ ಸಂಬಂಧ ಇಲ್ಲ. ಮಾಡು ಕೆಲಸವನ್ನೇ ಭಗವಂತನನ್ನು ಕಾಣಕ್ಕೆ ಸಾಧ್ಯ. ನಿಜವಾ ನೋಡು ನನ್ನ, ಬರೀ ಕತೆನಾ ನೋಡು ನನ್ನ. ಹಾಗಾಗಿ ಇದು ಜೀವನದಲ್ಲಿ ಬಹಳ ಮುಖ್ಯ. ನಿನಗೇನು ಕೆಲಸ, ಒಬ್ಬೊಬ್ಬರಿಗೆ ಭಗವಂತ ಒಂದೊಂದು ಕೆಲಸ ವಹಿಸಿರ್ತಾನೆ. ಅವರವ್ರ ಕೆಲಸವನ್ನು, ಒಬ್ಬರು ಗೃಹಿಣಿ ಇರಬಹುದು, ಇನ್ನೊಬ್ರು ಏನೋ ಕೆಲಸದಲ್ಲಿ ಇರ್ಬೋದು, ಒಬ್ಬರು ಪಾತ್ರೆ ತೊಳೆಯೋರು ಇರ್ಬೋದು, ಒಬ್ಬರು ಚರಂಡಿ ಗುಡಿಸೋರು ಇರ್ಬೋದು. It makes no difference. But ನೀನು ನೋಡುವ ದೃಷ್ಟಿಕೋನದ ಮೇಲೆ ಉಳಿದ ವಿಚಾರಗಳನ್ನು ನಾಳೆ ಸತ್ಸಂಗದಲ್ಲಿ ಮಾಡೋಣ. ಆಗಲೇ 20 ನಿಮಿಷ ಎಕ್ಸ್ಟ್ರಾ ತಗೊಂಡಿದ್ದೀನಿ, ಏಕೆಂದರೆ I have to complete everything. Complete ಸ್ಟ್ರೈನಾಗಿ ಹೋಗಿರುತ್ತೆ. ರಾತ್ರಿ ತಲೆಗೆ ದಿಂಬಿಡಕ್ಕೂ ಆಗಲ್ಲ, ಅಷ್ಟರೊಳಗಾಗಲೇ ನಿದ್ದೆ ಬಂದುಬಿಟ್ಟಿರುತ್ತೆ. ಮತ್ತು ಆಗಲೇ 3:30 ಆಗೇ ಹೋಗ್ಬಿಟ್ಟಿರುತ್ತೆ ಕಣ್ಬಿಟ್ಟು ನೋಡಿದ್ರೆ. ಹಾಗಾಗಿ ಮಹಾಲಕ್ಷ್ಮಿಯನ್ನು ಇನ್ನೊಂದು ಸರಿ ನೀನು ಪ್ರಾರ್ಥನೆಯನ್ನು ಮಾಡು. ಮೊದಲು ಮನೆಯಲ್ಲಿರು ಅಂತ ಕೇಳ್ಕೋಬೇಕು. ಎರಡನೇದು 4 ಏನು, ಸಂತಾನ ಲಕ್ಷ್ಮಿ, ಧನಲಕ್ಷ್ಮಿ, ಆರೋಗ್ಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ. ಇನ್ನು ನಮ್ಮ ವೇದದಲ್ಲಿ, ಅಥರ್ವಣ ವೇದದಲ್ಲಿ ನಾಲ್ಕನ್ನು ಕೇಳ್ಕೊ ಅಂತ ಹೇಳಿದ್ದಾರೆ ಲಕ್ಷ್ಮೀ ಹೃದಯ ರಹಸ್ಯದಲ್ಲಿ. ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀಹಿ, ಸುಧಾನ್ಯ ವೃದ್ಧಿಂ ಕುರು ಮೇ ಗೃಹೇ ಶ್ರೀಹಿ, ಕಲ್ಯಾಣ ವೃದ್ಧಿಂ ಕುರು ಮೇ ಗೃಹೇ ಶ್ರೀಹಿ, ವಿಭೂತಿ ವೃದ್ಧಿಂ ಕುರು. ಮಾಡು ನೋಡು, ಮಾಡ್ದೇನೆ ಆಗತ್ತಾ ಅನ್ಬೇಡ, ಮಾಡಿ ನೋಡು, ಆಮೇಲೆ ಬಾ ನನ್ನ ಹತ್ರಕ್ಕೆ. ಯಾಕಾಗಲ್ಲ, ಆಗ್ಬಿಡತ್ತಾ ಅಂತಂತಾರಲ್ಲ, ಅವ್ರು ಯಾರು ಮಾಡೋರಲ್ಲ. ಮಾಡೋರು ಯಾರು ಆಗ್ಬಿಡತ್ತಾ ಅನ್ನಲ್ಲ, ಯಾಕೆಂದ್ರೆ ಅವ್ರಿಗೆ ಗೊತ್ತು ಹಾಗೆ ಆಗತ್ತೆ ಅಂತ, ಅವ್ರಿಗೆ ಅನುಭವ ಹಾಗೆ ಹೋಗ್ಬಿಡತ್ತೆ. ಈ ಕೆಲವು ಜನಾಂಗ ಇದ್ದಾರೆ ಬುದ್ಧಿಜೀವಿಗಳು ಅಂತ, ಆಗತ್ತಾ ಅಂತಾರೆ, ಯಾಕೆಂದ್ರೆ ಅವ್ರು ಮಾಡಲ್ಲ. ಅವ್ರು ಮಾಡಿದ್ದೀರ ಅವ್ರಿಗೂ ಗೊತ್ತಾಗೋಗೋದು ಆಗುತ್ತೆ ಅಂತ. ಆಗಲಿ, ನೆಟ್ಗೆ ಕೂತ್ಕೋ, ಲಕ್ಷ್ಮಿಯ ಕೊನೆಯ ಸ್ಮರಣೆಯನ್ನು ಮಾಡು. ಬಂದರೆ ಜೊತೆಲಿ ಹೇಳು, ಓಂ ಅಮೃತಹಸ್ತಾಯ ವಿದ್ಮಹೇ ಮಹಾಶಕ್ತಿ ನೇತ್ರಾಯ ಧೀಮಹಿ ತನ್ನೋ ಅಪ್ಪಾಜಿ ಪ್ರಚೋದಯಾತು. ಓಂ
ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀ, ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀ, ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀ, ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀ, ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀ, ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀ, ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀ, ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀ. ಅಮ್ಮ ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀ, ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀ, ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀ, ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀ. ಲೋಕಾ ಸಮಸ್ತಾ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸದು. ಸರ್ವಂ ಶ್ರೀ ಜಗದಂಬಾರ್ಪಣಮಸ್ತು. ಸರ್ವಂ ಶ್ರೀ ಗುರುಚರಣಾರ್ಪಣಮಸ್ತು.
ನಲುಮೆಯ ಶ್ರೀಮಾತೆ, ಬೆಳದಿಂಗಳ ಕಾಂತಿಯ ಜಗನ್ಮಾತೆ, ಬಂದಳು ನಲುಮೆಯ ಶ್ರೀಮಾತೆ, ಬೆಳದಿಂಗಳ ಕಾಂತಿಯ ಮಾತೆ, ನಮಗಾಗಿ ನಮಗೆ ವರವಾಗಿ, ನಮಗಾಗಿ ನಮಗೆ ವರ.